ನಮಸ್ತೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ 2025-26ನೇ ಸಾಲಿನ ಒಂದು ಅತಿ ಉತ್ತಮವಾದಂಥ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ 50,000ದವರೆಗೂ ಕೂಡ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಯಾವುದೇ ವಿದ್ಯಾರ್ಥಿ ವೇತನ ಅಂತ ನೋಡೋದಾದ್ರೆ Foundation for Excellent India Trust ವಿದ್ಯಾರ್ಥಿ ವೇತನ 2025 ಅಂತೇಳಿ ಈಗಾಗಲೇ ಈ ವಿದ್ಯಾರ್ಥಿ ವೇತನಕ್ಕೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಅರ್ಜಿಗಳನ್ನು ಸಲ್ಲಿಸಿ 1000ಕ್ಕಿಂತಲೂ ಅಧಿಕ ಜನ ವಿದ್ಯಾರ್ಥಿ ಮಿತ್ರರು ಈಗಾಗಲೇ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿದ್ದಾರೆ. ಈ ವರ್ಷವೂ ಕೂಡ ವಿದ್ಯಾರ್ಥಿ ವೇತನಕ್ಕೆ ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. Foundation for Excellent India Trust Scholarship 2025-26 ಅಂತೇಳಿ ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ಪ್ರವೇಶ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಆರ್ಥಿಕವಾಗಿ ಹಿಂದುಳಿದ ಹಿನ್ನೆಲೆಯ ಪ್ರತಿಭಾವಂತ ಮತ್ತು ಅರ್ಹ ವಿದ್ಯಾರ್ಥಿಗಳನ್ನು ಬೆಂಬಲಿಸುವ ಗುರಿಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಈ ವಿದ್ಯಾರ್ಥಿ ವೇತನವು ಹಣಕಾಸಿನ ನೆರವು ಮಾತ್ರವಲ್ಲದೆ ದಾನಿಗಳು ಮತ್ತು ಹಳೆಯ ವಿದ್ಯಾರ್ಥಿಗಳ ವಿಶಾಲ ಜಾಲದಿಂದ ಮಾರ್ಗದರ್ಶನ, ತರಬೇತಿ ಮತ್ತು ಮಾರ್ಗದರ್ಶನವನ್ನು ಸಹ ಒದಗಿಸುತ್ತದೆ ಅಂತ ಹೇಳಿದ್ದಾರೆ. ಕೇವಲ ನಿಮಗೆ ವಿದ್ಯಾರ್ಥಿ ವೇತನವನ್ನು ನೀಡುವುದು ಮಾತ್ರವಲ್ಲದ ನಿಮಗೆ ಉಚಿತವಾದಂಥ ತರಬೇತಿ ಜೊತೆಗೆ ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ಮಾರ್ಗದರ್ಶನವನ್ನು ಕೂಡ ನೀಡಲಾಗುವುದು ಅಂತ ಹೇಳಿದ್ದಾರೆ. ಕಾರ್ಯಕ್ರಮವು ಯಾವುದೇ ರೀತಿಯಾದಂಥ ಜಾತಿ, ಧರ್ಮ ಅಥವಾ ಲಿಂಗವನ್ನು ಲೆಕ್ಕಿಸದೆ ಇಂಜಿನಿಯರಿಂಗ್, ತಂತ್ರಜ್ಞಾನ, ವೈದ್ಯಕೀಯ ಅಥವಾ ಕಾನೂನಿನಲ್ಲಿ ವೃತ್ತಿಪರ ಪದವಿಗಳನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಈ ಕೋರ್ಸ್ಗಳನ್ನು ಇಂಜಿನಿಯರಿಂಗು, ಟೆಕ್ನಾಲಜಿ, ಮೆಡಿಕಲು ಮತ್ತು ಲಾ ಈ ರೀತಿಯಾದಂಥ ಕೋರ್ಸ್ಗಳನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. 50,000 ರೂಪಾಯಿಗಳ ನಿಶ್ಚಿತ ವಿದ್ಯಾರ್ಥಿ ವೇತನ ನಿಮಗಿಲ್ಲಿ ಸಿಗ್ತಾ ಇದೆ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತೇಳಿ ನಾನು ಮುಂದೆ ನಿಮ್ಗೆ ಕೊನೆಯಲ್ಲಿ ನಾನು ತಿಳಿಸ್ತೀನಿ. ಈಗಾಗಲೇ ಅರ್ಜಿ ಕೂಡ ಪ್ರಾರಂಭವಾಗಿದ್ದು ಡಿಸೆಂಬರ್ 31 ಅರ್ಜಿ ಸಲ್ಲಿಸಲು ಕೊನೆಯ ದಿನ ಆಗಿರುತ್ತೆ. ಇಲ್ಲಿ ಕುಟುಂಬದ ವಾರ್ಷಿಕ ಆದಾಯವು 3 ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಬೇಕಾಗುವಂಥ ದಾಖಲಾತಿಗಳು 12ನೇ ತರಗತಿ ಅಂಕಪಟ್ಟಿ, ಪ್ರವೇಶ ಪರೀಕ್ಷೆಯಲ್ಲಿ ರ್ಯಾಂಕ್ ಪ್ರಮಾಣ ಪತ್ರ ಅಂದರೆ CET, neat ಆಗಿರ್ಬೋದು, ಈ ರೀತಿ ಪ್ರವೇಶ ಪಡೆದಿರುವಂಥ ರ್ಯಾಂಕ್ ಪಟ್ಟಿ ಬೇಕಾಗತ್ತೆ. ಸೀಟು ಹಂಚಿಕೆ ಪ್ರಮಾಣ ಪತ್ರ ಬೇಕಾಗತ್ತೆ. ಕುಟುಂಬದ ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ನಿಮ್ಮ ಬೋಧನಾ ಶುಲ್ಕ ರಸೀದಿಗಳು, ಹಾಸ್ಟೆಲ್ ಶುಲ್ಕ ರಸೀದಿಗಳು, ಬ್ಯಾಂಕ್ ಪಾಸ್ಬುಕ್ಕು, ಕಾಲೇಜಿನಿಂದ ಬೋನಫೈಡ್ ಸರ್ಟಿಫಿಕೇಟು, ಕಾಲೇಜಿನಿಂದ ಫೀ ರೆಸಿಪ್ಟು ಮತ್ತು ಪೋಷಕರ ಒಂದು ಘೋಷಣೆ ಪ್ರಮಾಣ ಪತ್ರವು ಕೂಡ ಇಲ್ಲಿ ಬೇಕಾಗ್ತವೆ. ಅರ್ಹತಾ ಮಾನದಂಡಗಳನ್ನು ನೋಡೋದಾದ್ರೆ ನೀವು ಭಾರತೀಯ ಪ್ರಜೆಯಾಗಿರಬೇಕಾಗತ್ತೆ. ಎಲ್ಲ ಲಿಂಗಗಳು, ಎಲ್ಲ ವರ್ಗದ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಹ ವೃತ್ತಿಪರ ಪದವಿ ಕಾರ್ಯಕ್ರಮಗಳಿಗೆ BE, BTech ಆಗಿರ್ಬೋದು, ಇಂಟಿಗ್ರೇಟೆಡ್ MTech ಆಗಿರ್ಬೋದು, MBBS ಆಗಿರ್ಬೋದು, LLB ಆಗಿರ್ಬೋದು, ಪ್ರವೇಶ ಪಡೆದ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅಂದರೆ ಈ ವರ್ಷ ಇಂಜಿನಿಯರಿಂಗ್ ಓದ್ತಿರುವಂಥವ್ರು, ಹಾಗೆ ಇಂಟಿಗ್ರೇಟೆಡ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು, MTech ಆಗಿರ್ಬೋದು, MBBS ಆಗಿರ್ಬೋದು, ಮತ್ತು ಪ್ರೊಫೆಷ್ನಲ್ 5 ವರ್ಷದ ಕೋರ್ಸ್ ಆದಂಥ LLBಯನ್ನು ಓದ್ತಿರುವಂಥವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಪ್ರವೇಶವು ರಾಜ್ಯ ರಾಷ್ಟ್ರೀಯ ಮಟ್ಟದ ಪ್ರವೇಶ ಪರೀಕ್ಷೆಗಳಲ್ಲಿ ಅಥವಾ ಕೌನ್ಸ್ಲಿಂಗನ್ನು ಆಧರಿಸಿರಬೇಕಂತ ಹೇಳಿದ್ದಾರೆ. ಅಂದರೆ ಕೌನ್ಸ್ಲಿಂಗ್ ಮೂಲಕ ನೀವು ಆಯ್ಕೆಯಾಗಿರಬೇಕು ಅಥವಾ ರಾಜ್ಯ KCET ಅಥವಾ ನೀಟ್ ಮೂಲಕ ಆಯ್ಕೆಯಾಗಿರಬೇಕು. ಅಂಥವ್ರು ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಅರ್ಜಿದಾರರು 2022ರ ನಂತರ 12ನೇ ತರಗತಿ ಅಥವಾ ತತ್ಸಮಾನದಲ್ಲಿ ಉತ್ತೀರ್ಣರಾಗಿರ್ಬೇಕು. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಮ್ಮನ್ನು ಕೇಳ್ಬೋದು, ಡೌಟ್ ಬರ್ಬೋದು. ಏನಂದರೆ ನಾವು ಒಂದು ವರ್ಷ ಗ್ಯಾಪ್ ಮಾಡಿದ್ದೀವಿ, ಒಂದು ವರ್ಷ ಕೋಚಿಂಗನ್ನು ತೆಗೆದುಕೊಂಡು ಆಮೇಲೆ CET ಆಗಿರ್ಬೋದು, ನೀಟನ್ನು ಬರೆದಿದ್ದೀವಿ, ಈಗ ಅಪ್ಲಿಕೇಶನ್ ಹಾಕ್ಬೋದಾ ಅಂತೇಳಿ. ಹೌದು, ನೀವು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆದರೆ 2022ರ ನಂತರ ನೀವು 12ನೇ ತರಗತಿಯನ್ನು ಉತ್ತೀರ್ಣರಾಗಿರ್ಬೇಕು. ಅಂದರೆ 23ರಲ್ಲಿ ಅಥವಾ 24, 25 ಈ 3 ವರ್ಷದ ಒಳಗಡೆ ನೀವು 12ನೇ ತರಗತಿಯನ್ನು ಉತ್ತೀರ್ಣರಾದಂಥವರು ಅರ್ಜಿಗಳನ್ನು ಸಲ್ಲಿಸ್ಬೋದಾಗಿರುತ್ತೆ. ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ ನಾನೀಗ. ಇನ್ನು ಕುಟುಂಬದ ವಾರ್ಷಿಕ ಆದಾಯವು 3 ಲಕ್ಷಕ್ಕಿಂತ ಕಡಿಮೆಯಾಗಿರಬೇಕಾಗತ್ತೆ. ರಾಜ್ಯದಿಂದ ರಾಜ್ಯಕ್ಕೆ ಬದಲಾವಣೆ ಆಗುತ್ತೆ. ಶೈಕ್ಷಣಿಕ ಅಂದರೆ ಶ್ರೇಣಿ ರಾಜ್ಯದಿಂದ ರಾಜ್ಯಕ್ಕೆ ಬದಲಾವಣೆ ಆಕತ್ತೆ ಅಂತ ಹೇಳಿದ್ದಾರೆ. ನೀವೇನಾದರೂ ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಮಾಡ್ತಾಯಿದ್ರೆ JEE ಮುಖ್ಯ ಪರೀಕ್ಷೆಯಲ್ಲಿ 90,000ವರೆಗೆ, JEE ಅಡ್ವಾನ್ಸಲ್ಲಿ 20,000ವರೆಗೆ ರಾಜ್ಯದ ನಿರ್ದಿಷ್ಟ ಶ್ರೇಣಿಗಳು ಅನ್ವಯಿಸುತ್ತವೆ ಅಂತ ಹೇಳಿದ್ದಾರೆ. ನೀವೇನಾದರೂ ಮೆಡಿಕಲ್ ಕೋರ್ಸು ಅಂದರೆ MBBS ಓದ್ತಾ ಇದ್ದರೆ ನೀಟ್ ಪರೀಕ್ಷೆಯಲ್ಲಿ 40,000ವರೆಗೆ ಶ್ರೇಯಾಂಕವನ್ನು ಹೊಂದಿರಬೇಕಾಗತ್ತೆ. ಕಾನೂನು ಲಾ ಓದ್ತಾ ಇದ್ದರೆ 5 ವರ್ಷಗಳ ಸಂಯೋಜಿತ ನೀವು ಕಾನೂನು ಪದವಿಯಲ್ಲಿ 3,000ವರೆಗೆ ಶ್ರೇಯಾಂಕವನ್ನು ಪಡೆದಂಥವರು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ರಾಜ್ಯದಂತರ ರಾಜ್ಯಕ್ಕೆ ಅದು ಬದಲಾವಣೆ ಆಕತಿ. ಅದನ್ನು ಎಲ್ಲ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ನಾನು ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅವ್ರದ್ದೇ ಆದಂಥ ಒಂದು ಅಧಿಕೃತ ವೆಬ್ಸೈಟ್ ಐತಿ. ಆ ವೆಬ್ಸೈಟ್ ಲಿಂಕನ್ನು ಬೇಕಾದ್ರೆ ನಾನು ಇದೇ ವಿಡಿಯೋ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ನೇರವಾಗಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು ಫೌಂಡೇಶನ್ ಫಾರ್ ಎಕ್ಸಲೆಂಟ್ ಅಂತೇಳಿ. ಇಲ್ಲಿ ಈಗಾಗಲೇ ಅಪ್ಲಿಕೇಶನ್ಗಳು ಕೂಡ ಸ್ಟಾರ್ಟ್ ಆಗಿದೆ, ಕಾಣ್ತಾ ಇರ್ಬೋದು. ಆಗಸ್ಟ್ 1, 2025ರಿಂದ ಅಪ್ಲಿಕೇಶನ್ಗಳು ಕೂಡ ಸ್ಟಾರ್ಟ್ ಆಗಿದಾವೆ. ಬೆಸ್ಟ್ ಆ್ಯಂಡ್ ಟ್ರಸ್ಟೆಡ್ ಸ್ಕಾಲರ್ಶಿಪ್ಪು. ಪ್ರತಿಯೊಬ್ಬರು ಕೂಡ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಹಾಕ್ರಿ. ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗನೆ ಯಾರು ಎಲಿಜಿಬಲ್ ಹೊಂದಿದ್ದೀರಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗನೆ ಅರ್ಜಿಗಳನ್ನು ಹಾಕ್ರಿ. ಸಂಪೂರ್ಣವಾದಂಥ ಮಾಹಿತಿಯನ್ನು ಅವ್ರ ವೆಬ್ಸೈಟಲ್ಲಿ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡ್ಕೋರಿ. ಮೊದಲಿಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗತ್ತೆ. ನಂತರ ಅವರು ಡಾಕ್ಯುಮೆಂಟ್ಗಳ ಪರಿಶೀಲನೆ ಮಾಡ್ತಾರೆ. ನಂತರ ಅಂತಿಮವಾಗಿ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಏನೇನು ಡಾಕ್ಯುಮೆಂಟ್ ಬೇಕು, ಯಾವ ರೀತಿ ಆಯ್ಕೆ ಮಾಡ್ತಾರೆ, ಪ್ರತಿಯೊಂದು ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಎಷ್ಟು ಶ್ರೇಯಾಂಕವನ್ನು ಪಡ್ಕೊಂಡಿರ್ಬೇಕು ನೀವು, ಯಾವ ರಾಜ್ಯದವರಾಗಿದ್ದರೆ, ಕರ್ನಾಟಕದವರಾಗಿದ್ದರೆ 6,000 ಆಗಿರ್ಬೋದು, 6,000 ಒಳಗೆ ರ್ಯಾಂಕಿಂಗನ್ನು ಪಡ್ಕೊಂಡಿರ್ಬೇಕಾಗತ್ತೆ. ಈ ರೀತಿ MBBS ಓದ್ತಿರುವಂಥವ್ರು 40,000 ಒಳಗೆ ರ್ಯಾಂಕಿಂಗನ್ನು ಪಡ್ಕೊಂಡಿರ್ಬೇಕಾಗತ್ತೆ. ಹಾಗೆ LLB ಓದ್ತಾ ಇರುವಂಥವ್ರು, LLB integrated ಕೋರ್ಸ್ಗಳನ್ನು ಓದ್ತಿರುವಂಥವ್ರು, ನೀವೇನಾದರೂ ಕರ್ನಾಟಕದವರಾಗಿದ್ದರೆ ಇಲ್ಲಿ ಕರ್ನಾಟಕ ಇಲ್ಲ, ಕರ್ನಾಟಕ ಮೆನ್ಷನ್ ಮಾಡಿಲ್ಲ ಇಲ್ಲಿ. ಕರ್ನಾಟಕದಾಗ ಅವರಾಗಿದ್ದರೆ ಭಾರತ ಸಂಯೋಜಿತ ಕಾಲೇಜುಗಳಂದ್ರೆ 150ನೇ ರ್ಯಾಂಕಿಂಗ್ ಒಳಗೆ ಬಂದಿರಬೇಕಾಗತ್ತೆ.
ವಿದ್ಯಾರ್ಥಿಗಳು ತಮ್ಮ ನಿವಾಸ ರಾಜ್ಯಗಳಿಂದ ಪ್ರವೇಶ ಪರೀಕ್ಷೆ ಬರೆಯುವುದಕ್ಕೆ ಸೀಮಿತವಾಗಿಲ್ಲ ಅಂತ ಹೇಳಿದ್ದಾರೆ. ಎಷ್ಟು ನಿಮಗೆ 50,000 ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅವ್ರದ್ದೇ ಆದಂಥ ಹೆಲ್ಪ್ಲೈನ್ ನಂಬರ್ಗಳನ್ನು ಕೂಡ ಕೆಳಗೆ ಕೊಟ್ಟಿದ್ದಾರೆ ಮತ್ತು ಕಾಂಟ್ಯಾಕ್ಟ್ ಇಮೇಲ್ ಐಡಿಯನ್ನು ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಆದಷ್ಟು ಬೇಗನೆ ಎಲ್ಲ ವಿದ್ಯಾರ್ಥಿಗಳ ಅರ್ಜಿಗಳನ್ನು ಸಲ್ಲಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.